ನಿಮಗೆ ಇಷ್ಟೊತ್ತು ಕಾಯ್ತಾ ಇದ್ದೆ.
ರಾತ್ರಿ 12ಕ್ಕೆ ಟೈಮ್ ಇಲ್ಲ, ಟೇಬಲ್ ಇಲ್ಲ. ಸರಿ, ನಾ ಬರ್ತೀನಿ, ಲೇಟ್ ಆಗ್ತದೆ.
Thank you. ಎಲ್ಗೋಗ್ತಿದ್ಯಾ? ಬಾ 2 ನಿಮಿಷ.
ರಾತ್ರಿ 12 ಆಗ್ಯದ, ಒಬ್ಬೇಕೆ ಇದೆ ಸುಮ್ಮನೆ.
ಏನು ಪರವಾಗಿಲ್ಲ ಬಾ, ಪರವಾಗಿಲ್ಲ.
ಜಗತ್ತು ಏನೇನೋ ಮಾತಾಡ್ತದೆ, ರಾತ್ರಿ 12 ಒಬ್ಬೇಕೆ ನಾನೇ.
ಏನಾಗಲ್ಲ ಬಾ.
ಕಾವ್ಯ ಬೇಡ, ಹೋಗ್ತೀನಿ ನಾನು ಅಲ್ಲಿ.
ಏನಾಗಲ್ಲ ಚಂದು, ಬಾ ಒಳಗೆ.
ಟೈಮ್ ಎಷ್ಟಾಗ್ಯದ Kavya?
So sweet of you Chandu, ರಾತ್ರಿ 12 ಗಂಟೆಯಲ್ಲಿ ದೋಸೆ ತಂದ್ಕೊಟ್ಟಿದ್ಯಲ್ಲ, thank you so much. ಬಾ ಕೂತ್ಕೋ.
ಇಲ್ಲ, ಹೋಗ್ತೀನಿ ಕಾವ್ಯ, ಟೈಮ್ 12:30 ಬಂತು.
ಏನಾಗಲ್ಲ ಕೂತ್ಕೋ. ನಿನಗೆ
ಇಲ್ಲಪ್ಪ, ನಾ ತಿಂದೆ. ನಂದು 2 ಆರ್ಡರ್ ಕ್ಯಾನ್ಸಲ್ ಆಗಿತ್ತು, ಒಂದು ಪಿಜ್ಜಾ ಒಂದು ಬಿರಿಯಾನಿ.
ಏನು ಪರವಾಗಿಲ್ಲ, ತಗೋತೀನಿ.
ಹೊಟ್ಟೆ ಫುಲ್ ಆಗ್ಯದ. ಬೇಡ ಬೇಡ ಕಾವು ಬೇಡ.
ತಿನ್ನು ತಿನ್ನು, ಏನಾಗಲ್ಲ ತಿನ್ನು.
ಕಾವ್ಯ ಕಾವ್ಯ ಕಾವ್ಯ, ನೀ ತಿನ್ನು.
ಸಕ್ಕತ್ತಾಗಿದೆ ಚಂದು. ಮತ್ತೆ ಇನ್ನೇನು ಚಂದು ಸಮಾಚಾರ?
ನಂದೇನಿಲ್ಲವ ಸಮಾಚಾರ, ಮಂದಿಗೆ ತಿನ್ಸೋದು, ನಾ ತಿನ್ನೋದು, ಕುಡಿಯೋರಿಗೆ ಕುಡ್ಸೋದು ಅಟ್ಟೆ.
ಓ ಹಾಗೆ,
ಮತ್ತೆ ನಂದೇನೈತೆ?
ಸರಿ. ಇವತ್ತೆಲ್ಲಾದ್ರೂ ನೈಟ್ ಔಟ್ ಹೋಗೋಣ?
ನೈಟ್ ಔಟ್ ಅಂದ್ರೆ
ನೈಟ್ ಔಟ್ ಅಂದರೆ ಹಾಗೆ ಗಾಡಿ ಮೇಲೆ ಸುತ್ತಾಡ್ಕೊಂಡು ಒಂದು ಒಳ್ಳೆ ಟೀ ಕುಡ್ಕೊಂಡು ಬರೋದು.
ಅದಕ್ಕೆ ನೈಟ್ ಔಟ್ ಅಂತಾರನ? ನಾವು ಹೋಗಿಲ್ಲವ, ನಂಗೆ ಗೊತ್ತಿಲ್ಲ ಒಂದು.
ಹೋಗೋಣ? ಸರಿ ಬಾ, ಇವತ್ತು ಹೋಗೋಣ.
ಅಲ್ಲ, ರಾತ್ರಿ 12, 12:30 ಆಗ್ಯದ, ಏನು ಕಾವ್ಯ?
ರಾತ್ರಿ ಹೋಗೋದಕ್ಕೆ ತಾನೇ ನೈಟ್ ಔಟ್ ಅಂತಾರೆ.
ನಂಗೇನು ಮತ್ತೇನಾರ ಅಂದ್ಗಿಂದಾರವ ನಿಮ್ಮ ಮನ್ಯಾಗ?
ಏನು ಪ್ರಾಬ್ಲಮ್ ಇಲ್ಲ, ಬಾ ಹೋಗೋಣ.
ಅಲ್ಲ, ನೀನು ನಿದ್ದೊಂದು ಆಗಿಲ್ಲ ನನಗೆ ಸುಮ್ಮನೆ ಏನು ರಾತ್ರಿ.
ಅಯ್ಯೋ ಇನ್ನು ಏನು ಯೋಚನೆ ಮಾಡ್ತೀಯಾ, ಏನೂ ಆಗಲ್ಲ ಬಾ.
ಅಲ್ಲಮ್ಮ, ಅಲ್ಲ ಕಾವ್ಯ, ಏನು ಏನು ಇದು ಲೈಟ್ ಏನು ಅಪ್ಪ ಆರಿಸ್ತೇನೆ, ಲೈಟ್ ಆಫ್ ಮಾಡ್ತೆ
ಬಾ ಅಂತೀನಿ ಬಾ. ಏ ಪರವಾಗಿಲ್ಲ.
ಹತ್ತು ಇಲ್ಲ.
ಹಾಂ, ಟೀ ಕುಡಿತೀಯಲ್ಲ?
ಹಾಂ,
ಹಾಂ ಅಣ್ಣ, 2 ಟೀ
ಎರಡು ಚಾ ಕೊಡ್ರಿ ಕಾಕ.
ತಗೋ.
ರಾತ್ರಿ 12ಕ್ಕೆ ಹಿಂಗೆ ಹೊರಗೆ ಬಂದು ಚಾ ಕುಡಿದಕ್ಕೆ ನೈಟ್ ಔಟ್ ಅಂತಾರನು?
ಹಾ,
ನಾ ಎಲ್ಲಿ ಕೇಳಿಲ್ಲವ ಇದು.
ಗೊತ್ತಿರೋರ್ಗೆ ಗೊತ್ತಿರುತ್ತೆ, ಆದ್ರೆ ನನಗೆ ಗೊತ್ತಿರೋದು ಮಾತ್ರ ಇಷ್ಟೇ. ಹತ್ರ ಹತ್ರ ಬಂದು ಕೂತ್ಕೋ, ಅದೇನು ಅಷ್ಟು ದೂರ ಹೋಗಿ ಕೂತ್ಕೊಂಡಿದ್ಯಾ? ನಾನೇನು ಹೊಡಿಯಲ್ಲ ನಿನ್ಗೆ.
ಅಲ್ಲ, ನನಗೇನು ಇಲ್ಲ, ಮತ್ತು ನೀ ಏನು ಅನ್ಕೋತೆ ಅಂತೇಳಿ ಅಷ್ಟೇ.
ಮತ್ತೆ ಮುಂಚೆ ಯಾವಾಗ್ಲಾದ್ರೂ ಹೀಗೆ ಬಂದಿದ್ಯಾ?
ಇಲ್ಲಪ್ಪ, ನನಗೆ ಎಲ್ಲಿ ಗೊತ್ತೇನ, ಹಾಸಿಗೆ ಗೊರಕೆ ಹೊಡಿತಾರೆ ರಾತ್ರಿ 12ಕ್ಕೆ. ನಾ ಗೊರಕಿನೇ ಒಳಗಿರ್ತಾನೆ, ಇವೆಲ್ಲ ಚಾನ್ಸೇ ಇಲ್ಲ. ನೀ ಹೋಗೇನು?
ಇಲ್ಲ.
ಮತ್ತು ನಿಂಗೆ ಹಿಂಗೆಲ್ಲ ಗೊತ್ತಿವೆಲ್ಲ?
ಜನರಲ್ ನಾಲೆಡ್ಜ್ ಅದು.
ಹಾಂ, ನಾಲೆಡ್ಜ್. ಇದು ಸಾಫ್ಟ್ವೇರ್ ಇಂಜಿನಿಯರ್ ಅಂದೆಲ್ಲ ನೀ, ಅದು ನನ್ನ ಮೊಬೈಲ್ ಸ್ವಲ್ಪ ಸಾಫ್ಟ್ವೇರ್ ಹೊಡಿತೇನ, ಡಿಸ್ಪ್ಲೇ ಇದು ಆಗ್ಯದ.
ಏಯ್, ನಾನು ಆ ಥರ ಇಂಜಿನಿಯರ್ ಅಲ್ಲ. ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರೆ ಬೇರೆ.
ಇಲ್ಲಿ ಮೊಬೈಲ್ ಸಾಫ್ಟ್ವೇರ್ ಹೊಡಿತಾರಲ್ಲ ಅಂಗಡಿ ಕೂತ ಅಂತಾರೆ ಗೊತ್ತು. ಸಾಫ್ಟ್ವೇರ್ ಇಂಜಿನಿಯರ್ ಅಂದಲ್ಲ, ಅದೇನು ಮಾಡ್ತೇನೆ ನಾವು?
ನಾನು ಆ ಇಂಜಿನಿಯರ್ ಅಲ್ಲ.
ನಡೆ ನಿದ್ದೆ ಬರತ್ತದ, ಬಕ್ಕೋತೀನಿ ಹೋಗಿ ನಾನು.
ಶೋ, ನನಗೆ ಬುದ್ಧಿ ಇಲ್ಲ. ನಿನ್ನಂತ ಒಂದ್ ಜೊತೆ ಹೋಗಿ ಹೋಗಿ ನೈಟ್ ಔಟ್ ಬಂದಿದ್ದೀನಲ್ಲ. ಛೇ,
ನಡಿ ಹೋಗಮ್ ನಡಿ, ಒಳ್ಳೆ ಇಡೋದು.
ಥೂ, ನಿನ್ಗೊಂಚೂರು ಜನರಲ್ ನಾಲೆಡ್ಜ್ ಅನ್ನೋದೇ ಇಲ್ಲ.
ನಂಗೆ ಗೊತ್ತಿಲ್ಲ ನೈಟ್ ಔಟ್ ಅಂದ್ರೆ. ನಮ್ಮ ಕಡೆ ಎಲ್ಲ ಹಗಲತ್ತೆ ಹೋಗ್ಬಿಡ್ತಾರೆ, ಹಗಲ್ ಔಟ್ ಅಂತೇಳಿ ಕಬ್ಬಿನ ಪಡ್ದಾಗ. ಯಾಕಂದ್ರೆ ಏನಾಗ್ತದ, ನೈಟ್ ಔಟ್ ಹೋಗೋಣ ಅಲ್ಲಿ ಹಾ ಮಾ ಹುಳ ಉಪ್ಡಿ ಕಿರಿಕಿರಿ ಎಲ್ಲಿ ಯಾವ್ದು ಕಡಿತಾವ ಅಂತೇಳಿ, ಹಿಂಗಾಗಿ ಹಗಲತ್ತೆ ಹಗಲ್ ಔಟ್ ಹೋಗಿ ಬಂದ್ಬಿಡ್ತಾರೆ. ನಂಗೆ ನೈಟ್ ಔಟ್ ಗಿಟ್ ಗೊತ್ತಿಲ್ಲ.
ನಿನಗೆ ಗೊತ್ತಿಲ್ಲ ಅಂದೆ, ಇದೆಲ್ಲ ಹೇಗೆ ಗೊತ್ತು?
ಜನರಲ್ ನಾಲೆಜ ಹೊಕ್ಕಿರ್ತಿಲ್ಲ ಗಾಡಿ ಮ್ಯಾಗ ಡೆಲಿವರಿ ಮಾಡಕ್ಕೆ, ಆ ಕಡೆ ಈ ಕಡೆ ನೋಡ್ತಿರ್ತಿಲ್ಲ.
ಓ,
ನೀವು ಬೆಂಗಳೂರು ಕಡೆಯಿಂದ ನೈಟ್ ಔಟ್ ಅಂತೀರಿ, ನಾವು ಈ ಕಡೆ ಹಗಲ್ ಔಟ್ ಅಂತೀವಿ. ಕತ್ಲ ಕಿರಿಕಿರಿ ಸೊಳ್ಳಿ ಹುಳ ಉಪ್ಪಡಿ ಇರ್ತಾವಲ್ಲ. ನೀ ಅದೇ ಹೇಳಕತ್ತೇನ
ಯಾವುದು?
ನೈಟ್ ಔಟ ಹಗಲ್ ಔಟ? ನಾನು ನಿಂಗೊಂದು ಮಾತು ಹೇಳ್ಬೇಕು.
ನೀನೇನು ಹೇಳಬೇಕು ಅಂತಿದ್ಯಾ ಅಂತ ನನಗೆ ಗೊತ್ತು.
ಅಂದರೆ
ಅಂದರೆ ನೀನಂದರೆ ನನಗೆ ಓಕೆ ಅಂತ.
ನನಗೆ ನಂಬಿಕೆ ಆಗ್ತಿಲ್ಲ ಇದು ಕನ್ಸ ನನ್ಸ ಅಂತೇಳಿ.
ಕನ್ಸಲ್ಲ, ಇದು ನನ್ಸೆ. ಬೇಕಾದ್ರೆ ಗಿಲ್ಬಿಟ್ಟು ನೋಡು.
ನಿಜವಾಗ್ಲೂ ನಾನು ಓಕೆನಾ? ಹೇಳ ಹೇಳ, ಯಾಕೆ ಕೊಡ, ಯಾಕೆ ಕೊಡ ಅಣ್ಣ, ಅಣ್ಣ ಯಾಕೆ ಕೊಡ
ಆ ಗಾಡಿ ತಗೋ, ಹೊರಗೆ ತಗೋ. ಏ ಅದು ಡಬ್ಬಿ ತಗೋ.
ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ.
ಏಯ್ ಅಲ್ಪ ಇಡ್ಲಿ.
ಓಡೋದ್ನಲ್ಲಿ ಅವ್ನು ಹಿಡಿಬೇಕೈತ ಅವನ.
ಬಂಗಾರ ಚೈನಾ ಐತ.
ವಿಷಯ ಭಾಳ ಆಗೈತೆ.
ಗಾಡಿ ಚಲೋ ಐತ್, ಗಾಡಿ ಚಲೋ ಐತ್, ಹೊಂಟಾನ.
ಯಾರು?
ಅಲ್ಲಿ.
ಅಂಬುಜಮ್ಮ ನೀವೇ ಏನ್ರಿ ಅಮ್ಮ?
ಹಾಂ ನಾವಪ್ಪ.
ಇಲ್ಲ ಬಂದಿನಲ್ರಿ.
ಹಾಂ ಹಾಂ ಹಾಂ, ನೀನು ನಾವ. ಹೈ,
ಊಟ ಮಾಡಿದ್ರಲ್ರಿ ಅಮ್ಮ? ಊಟ ಆರ್ಡ್ರ್ ಮಾಡಿದ್ರಲ್ರಿ?
ನಾವ್ಯಾಕೆ ಊಟ ಆರ್ಡ್ರ್ ಮಾಡೋಣಪ್ಪ? ನಾವು ಮನೆ ಮಾಡ್ಕೊಂಡು ತಿಂತೀವಿ, ನಮಗೇನಾಗೈತು ಡ್ಯಾಡಿ? ಊಟ ಯಾಕೆ ಆರ್ಡ್ರ್ ಮಾಡೋಣ? ಯಾರು ಯಾರು ಮಾಡ್ಯಾರ ನೋಡು.
ಇಲ್ರಿ, ನೀವೇ ಅಂಬುಜಮ್ಮ, ನೀವೇ ಇಲ್ರಮ್ಮ?
ಅಯ್ಯಯ್ಯ, ನನ್ನ ಹೆಸರು ನೋಡಿ ಭಾಳ ಮಂದಿ ಅದಾರ ಇಲ್ಲಿ ಊರಾಗ.
ನೀವು ಮಾಡಿರಿ ಅಮ್ಮ, ಅದಕ್ಕೆ ತಂದೆ ನಾನು.
ಏಪ್ಪ, ನಮಗೇನು ದಾಡಿ ಆಗೈತೆ, ಮಾಡ್ಕೊಂಡು ತಿಂತೀವಿ ನಾವು. ನಾವ್ಯಾಕೆ ಆರ್ಡ್ರ್ ಮಾಡೋನು? ನಮಗೆ ಆರ್ಡ್ರ್ ಮಾಡಕ್ಕೆ ಫೋನ್ನಾಗ ಏನೂ ಗೊತ್ತಾಯಿಲ್ಲ ನಮಗೆ. ಮಗನ ಫೋನ್ ಐತಿ, ಹಲೋ ಅನ್ನೋದು ಒಂದು ಗೊತ್ತು ಬಿಟ್ಟು ಹೋಗ್ಯಾನ ಮಗ ಫೋನ್.
ಇಲ್ಲ ಬೇ ಅವ, ನೀನೇ ಬುಕ್ ಮಾಡಿ ಅದಕ್ಕೆ ಬಂದೆ ನಾನು. ಹುಚ್ಚಿಡೋದು ಇಲ್ತಾಗ ಬರಾಕ ನಿಮ್ಮ ಮನೆ ಹುಡುಕಿ
ನಾನು ಸಾಲಿ ಕಲ್ತೇನೆ ಬಿಟ್ಟೆನೆ, ಯಾರು ಮಾಡ್ಯಾರ ನೋಡು. ನಮಗೇನು ದಾಡಿ ಆಗೈತೆ, ಮನೆ ಮಾಡ್ಕೊಂಡ್ ತಿಂತೀವಿ ಬಾ, ನಿನಗೂ ಹಾಕ್ತೀವಿ ಬೇಕಾರ. ನಾ ಯಾಕೆ ಮಾಡೋಣ? ಯಾರು ಮಾಡ್ಯಾರ ಏನು ಯಾರಿಗೂ ಗೊತ್ತು?
ಅಂಬುಜಮ್ಮ ನೀವೇ ಇಲ್ರಿ?
ಹೌದು ನಾನ.
ಮತ್ತು ನಿಮ್ಮ ಹೆಸರು ಐತ್ರಿ, ನಂಬರ್ ನಿಮ್ದೇ ಐತಿ ನೋಡ್ರಿ. ಕಾಲ್ ಮಾಡೋಣ ನಿಮ್ಮದೇ ಬರ್ತಾ ಇಲ್ಲ ನೋಡ್ರಿ ನಂಬರ್. ಈಗ ನಾ ಕಾಲ್ ಮಾಡ್ತೀನಿ, ನಿಮ್ಮದೇ ರಿಂಗ್ ಹಾಕೋದಿಲ್ಲ ನೋಡ್ರಿ ಫೋನ್. ನೋಡ್ರಿ, ಕಾಲ್ ಮಾಡೋಣ ನಿಮ್ಮ ನಂಬರ್ ಬಂತಿಲ್ಲ ರೀ ಫೋನ್.
ಅಯ್ಯೋ, ನನ್ನ ನಂಬರ್ ಭಾಳ ಮಂದಿ ಯೂಸು ಮಾಡ್ತಾರೆ ಇಲ್ಲಿ. ನನ್ನ ನಂಬರ್ ಎಲ್ಲರಿಗೂ ಗೊತ್ತೈತಿ, ಎಲ್ಲರೂ ಯೂಸ್ ಮಾಡ್ತಾರೆ. ಯಾರು ಮಾಡ್ಯಾರ ಏನು ನನ್ನ ಹೆಸರಲ್ಲಿ ಯಾರಿಗೆ ಗೊತ್ತು?
ನಿಮ್ಮ ನಂಬರ್ ಮಂದಿಗೆ ಯಾಕೆ ಕೊಡ್ತೀರಿ ಯೂಸ್ ಮಾಡಕ್ಕೆ ನೀವು?
ಅಯ್ಯ, ಮತ್ತೆ ಕೊಡ್ತೀವಿ ನಾವು. ನಾವೇನಾರು ಕೆಲ್ಸಕ್ಕೆ ಅದು ಹೋಗಿರ್ತೀವಿ, ಹೊಲಕ್ಕೆ ಅದಕ್ಕೆ ಹೋಗಿರ್ತೀವಿ, ಬರ್ರಿ ಹೊಲಕ್ಕೆ ಬರ್ರಿ, ಕಳೆ ತೆಗಿಯಕ್ಕೆ ಬರ್ರಿ ಅಂತ ಕರಿತಿರ್ತಾರ. ಯಾಕೆ ಕೊಡ್ತೀರಿ ಅಂದ್ರೆ ಏನು ಹೇಳ್ಬೇಕು?
ನೀವು ಮಾಡಿರಿ ಬ್ಯಾಡನ್ರಿ ನಿಮಗೆ?
ಇಲ್ಲಪ್ಪ, ನಾವು ಅಂಗಡಿಯಾಗ ಒಟ್ಟ ತಿನ್ನೋದಿಲ್ಲ, ಮನೆ ಮಾಡ್ಕೊಂಡು ತಿಂತೀವಿ ನಾವು. ಯಾರು ಮಾಡ್ಯಾರ ಏನು? ಏ ಇದೊಂದು ಏಪ್ಪ ಬೇಡಪ್ಪ, ಬೇಡ ನಮಗೆ.
ಅಲ್ರಿ ಅಮ್ಮ, ನಿಮ್ಮದೇ ಅಡ್ರೆಸ್ ಐತ್ರಿ, ಲೊಕೇಶನ್. ನೀವೇನು ಆರ್ಡ್ರ್ ಮಾಡಿಲ್ಲ ಇದನ್ನ?
ಇಲ್ಲಪ್ಪ, ನಾವೇನು ಮಾಡಿಲ್ಲ ಇದನ್ನ.
ನಿಮ್ಮ ಮಗ ಅದಾನನ್ರಿ?
ಅಯ್ಯ, ಮಗ ಹೊರಗೆ ಹೋಗ್ಯಾನವ.
ಅವ ಏನ್ರ ಆರ್ಡ್ರ್ ಮಾಡ್ಯಾನ ನೋಡ್ರಿ.
ಇಂಥವೇನ್ರ ಮಾಡಿದ್ರೆ ಚಪ್ಪಲ್ ತೊಗೊಂಡು ಹೊಡಿತಾನ ಅವಂಗ. ಯಾಕೆ ಮನ್ಯಾಗ ಕಾಮಂದ್ ಮಾಡಿ ಹಾಕ್ತೀನಿ ತಿನ್ನಾಕ ಧಾಡಿ ಇವಕ್ಕ ಏನು ಅಂಗಡಿಯಾಗ ತಿಂತಾವನ ಅದನ್ನ. ಮಾಡಲ್ಪ, ನಾವು ಮಾಡಿಲ್ಲ.
ನಾವು ಬಂದಾರ ಬರ್ಲಿ ತಡ್ರಿ ನೋಡ್ತೀವಿ ನಾವು.
ಹಾಂ, ನೀಂದ್ರಾಗ ಬರ್ಲಿ ಅವ ಬರುತ್ತ.
ಬೇವ ಇದನ್ನ ಈಗ ಹಿಂಗೆ ತೂಗು
ಏ ಬಿಡಪ್ಪ, ಚಲ್ತತದ.
ಬರ್ಲ, ಏನ್ ಆರ್ಡರ್ ಮಾಡಿದ್ದಿ?
ಹಾಕ್ ಏನಾಯ್ತು?
ಏನ ಆರ್ಡರ್ ಮಾಡಿ ಅಂತ ನೋಡು, ತಂದಾರ.
ನೀವು ಆರ್ಡರ್ ಮಾಡಿದ್ರೇನ್ರಿ?
ಹಾಂ, ಮಾಡಿದೆ ರೀ ನಾನೇ.
ಆರ್ಡರ್ ಮಾಡಿದ್ದೆ?
ಹಾಂ, ನಾನೇ ಮಾಡಿದೆ.
ಎದಕ್ಕೆ ಆರ್ಡರ್ ಮಾಡಿ ಅದನ್ನ? ಕೆಲಸ ಮಾಡೋದನ್ನ, ಕೆಲಸ ಮಾಡೋದನ್ನ.
ಕ್ಯಾನ್ಸಲ್ ಏನ್ರಿ?
ಏನು ಅದನ್ನ ಮಾಡ್ತಾರ, ಬ್ಯಾಡ ಅಂತ ಕಳಿಸ್ತಾರಲ್ಲ ಅದನ್ನ.
ಕ್ಯಾನ್ಸಲ್ ಆಗಲ್ರಿ.
ಯಾಕಾಗಂಗಿಲ್ಲ? ಇಲ್ಲಿ ಮನೆ ಕಮ್ಮಗೆ ಮಾಡಿ ಹಾಕೋದಿಲ್ಲ ನಿನಗೆ.
ಆಡೇದಲ್ರಿ.
ಅಂಗಡಿದ ಬೇಕಾ ನಿನಗೆ ಹದವಾಗಿ ತಿನ್ನಾಕ?
ರೊಕ್ಕ ಕೊಡ್ರಿ.
ಎದಕ್ಕೆ ತಗೋತಿ ಅದನ್ನ? ಎದಕ್ಕೆ ಎದಕ್ಕೆ ತೊಂತಿ? ಎದಕ್ಕೆ ಕಮ್ ಕಮ್ಮಗೆ ಮನೆಗೆ ಹಾಕಂಗಿಲ್ಲ ನಿನಗ.
ಇರ್ಲ, ಇದು ಒಂದೇ.
ಕೆಲಸ ಮಾಡೋದನ್ನ, ಅದನ್ನ ಕೆಲಸ ಮಾಡೋ, ಮಾಡೋದನ್ನ ತಗೋಯಪ್ಪ, ಕೆಲಸ ಮಾಡೋದನ್ನ ಮಾಡು. ಹಾ, ನಡಿ ಒಳ ನಡಿ ನಡಿ.
ಏ ರೊಕ್ಕ ಕೊಡ್ರಿ ಅಣ್ಣ, ಕ್ಯಾನ್ಸಲ್ ಆಗಲ್ಲ.
ರೊಕ್ಕ ಎಲ್ಲಿಂದ ಬರ್ಬೇಕು ರೊಕ್ಕ?
ಕ್ಯಾನ್ಸಲ್ ಆಗಲ್ರಿ ಅವ, ಕ್ಯಾನ್ಸಲ್ ಆಗಲ್ರಿ.
ಹಾ, ಕ್ಯಾನ್ಸಲ್ ಆಗಂಗಿಲ್ಲ ಅಂದ್ರೆ ನಾವೇನ್ ಮಾಡಮ್ ಅದಕ್ಕೆ? ತಿಳಿಯಂಗಿಲ್ಲ ತಿಳಿಯಂಗಿಲ್ಲ. ಏನ್ ತಿಂತಿ ಮನ್ಯಾಗ ಕಮ್ಮ ಕಮ್ಮ ಅಂತ ಕುದಿಸಿ ಹಾಕ್ತೀನಿ ಅಲ್ಲಿ ನಿನಗ. ಅದನ್ನ ಮತ್ತೆ ಅಂಗಡಿ ಅಂದ್ ಬೇಕು ನಿನಗ?
ಇದು ಇದು
ಹಾ, ಕೊಡೋದು ಕೊಟ್ಟು ಬಿಡು, ತಗೋ, ಹಿಡಿ, ತಗೋ, ಹೋಗ್ ನಡಿ. ರೊಕ್ಕ ಇಲ್ಲ ಏನೂ ಇಲ್ಲ. ಇನ್ನೊಮ್ಮೆ ಅವನ ಹೆಸರು ಬಂತಂದ್ರೆ ನಿನ್ನ ಫೋನ್ಯಾಗ ಬರ್ತೈತೆ ಅವನ ಹೆಸರು ಅಂದ್ ಕಾಟ್ ಹೊಡೆದು ಬಿಡು. ಏನು ಕ್ಯಾನ್ಸಲ್ ಈಗ ಕೊಡಂಗಿಲ್ಲ, ಹೋಗು.
ಏ ಅವ ಹಂಗ್ಯಾಂಗ್ರಿ? ರೊಕ್ಕ ತೊಗೊಂಡು ರೊಕ್ಕ ಕೊಡ್ರಿ.
ಇಲ್ಲ, ಕೊಟ್ಟು ತಗೊಳಂಗಿಲ್ಲ ನಾವು, ತಗೊಳಂಗಿಲ್ಲ, ರೊಕ್ಕನೂ ಕೊಡಂಗಿಲ್ಲ ನಾವು.
ನಾ
ಏನು ಮನ್ಯಾಗ ಹದ ಹದವಾಗಿ ಮಾಡಿ ಹಾಕ್ತಿವಿ, ಅಂಗಡಿ ಅಂದ್ ಬೇಕು ಇವ್ರಿಗೆ. ದುಡಿಯೋದು ಒಂದ್ ಇಟ್ಟು, ತಿನ್ನೋದು ಒಂದ್ ಇಟ್ಟು. ಹಾಂ, ಇಟ್ಟು ಇಟ್ಟು ತಿನ್ನೋದಿಲ್ಲ, ಒಂದ್ ಇಟ್ಟು ತಿನ್ನೋದು.
ಇವು ತೊಂಬ ಪಟ್ನ ರೊಕ್ಕ ತಗೋ, 200 ರೂಪಾಯಿ.
ಹಾಂ, ಮಾಡು, ನೀ ಏನು ಮಾಡ್ತಿ ಮಾಡಿ ಇವತ್ತು. ಅಯ್ಯ ಹಾಕ್ತೇನೆ ಇದಕ್ಕೆ ನಾ ಹಂಗ ಬಿಡುದಿಲ್ಲ. ಅದು ಏನಾಕತ್ತ ಹೋಗ್ಲ, ಕೀಲಿ ಹಾಕ್ತೇನೆ. ಕೊಡ್ಲೆ ಅವ ರೊಕ್ಕ.
ಓ ಅವ್ವ
ಎಲ್ಲಿಂದ ಕೊಡ್ತಾ ಕೊಡ್ಲೆ ಅವ? ಆರ್ಡ್ರ್ ಹಾಕಿ ತಿನ್ನುವಂಥದ್ದು ಏನೈತಿ ನಿನಗ? ಕಮ್ ಕಮ್ಮಂದ್ ಮಾಡಿ ಹಾಕ್ತೀನಿ ಮನ್ಯಾಗ. ಕೊಡು ಈಗ ಅವ್ನಿಗೆ ಎಲ್ಲಿಂದ ಕೊಡ್ತೀವಿ? 1 ರೂಪಾಯಿ ಕೊಡಂಗಿಲ್ಲ ನಿನಗ. ಏನು ಅದ ಒಂದ್ ಸ್ವಲ್ಪ ಪೆನ್ಷನ್ ಬರ್ತೈತಿ ನಿಮ್ಮ ಅಪ್ಪಂದು, ಅದ್ರಾಗ ಜೀವನ ನಡೆಸಿ. ದುಡಿಯವಲ್ಲ, ದುಃಖ ಬಿಡಿಯವಲ್ಲ, ನೀ ದುಡ್ದಿದ್ದ ತಿನ್ನಾಕ ಸಾಲೋದಿಲ್ಲ. ಮತ್ತೆ ಇಂಥದ್ರಾಗ ಆರ್ಡರ್ ಬೇರೆ ಮಾಡ್ತಾನೆ. ಆರ್ಡರ್ ಕೊಡ ಅವಂಗ. ಏನ್ ಕೊಟ್ಟು ಕಳಿಸ್ತಿ ಕೊಟ್ಟು ಕಳ್ಸ.
ಅಮೌಂಟ್ ತೊಂಬ.
ಎಲ್ಲಿ ಅಮೌಂಟ್? ಯಾವ ಅಮೌಂಟ್? ಹೊಕ್ಕೆ ಇನ್ನೊಂದ್ ಕಡೆ ನೀರು ಉಗ್ತೀನಿ. ರೊಕ್ಕ ಅಂತ ಅಮೌಂಟ ರೊಕ್ಕ ಹಾ, ಹೊತ್ತಿಗೆ ತಿಂದಿ ಅಂತ ಮತ್ತೆ ತಡಿ ಬಂದ್ ತಡಿ ಮಾಡ್ತೀನಿ ನಿನಗ.
ಏ ಒಟ್ಟಿಗೆ ಅಂತಿತ್ರಿ, ಬುದ್ಧಿಗೆ ನೀರು ಹೋಗ್ತಾರೆ ಮೈ ಮೈ ಸುಮ್ ಕೂತಾರ ಮೈ. ಏ ಬಾರಲ್ಲ, ಎಲ್ಲಿ ಆರ್ಡರ್ ಮಾಡಿ ಕೂತು ಕಲ್ಲ ಹೋಗ್ತೀನಿ ನಾವು ತಿಂಡಿ.
ನಡಿ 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 ನಡಿ. ನಿನ್ನ ಕಲ್ ತೊಗೊಂಡು ಹೊಡೆದು ತಲೆನ ಹೊಡಿತೀನಿ, ಒಂದು ಸಹಾಯ ಹೊಡಿತೀನಿ ನಿನ್ನ.
ಏ ಎಲ್ಲಿದೆ ಅಲ್ಲೇ? ಆರ್ಡರ್ ಮಾಡಿ ಸುಮ್ ಕೂತಾರ ಒಳಗ.
ಆರ್ಡರ್ ಮಾಡಿ ಸುಮ್ ಕೂತಾನಂತ ಕೊಡಂಗಿಲ್ಲ, ಹೋಗ್ಬಿಡು.
ಏ ಸರಿ ಎಲ್ಲದಲ್ಲ ಸರಿ ಎದಲ್ಲ ಕರಿ ರೊಕ್ಕ ಕೊಡ್ರಿ ನೋಡು.
ಯಾಕ ಬಾ ಬಾ, ಯಾಕೆ ಬರ್ತಿ ಯಾಕೆ ಬರ್ತಿ? ಕೊಡಂಗಿಲ್ಲ, ರೊಕ್ಕ ಕೊಡಂಗಿಲ್ಲ, ಹೋಗು ನಡಿ ನಡಿ. ಇದ್ರಲ್ಲಿ ಇಕ್ಕರ್ಸ್ತ ನೋಡಿ ಇನ್ನ.
ಓ ಬುದ್ಧಿ ಐತಿಲ್ ಬೇ, ತಗೊಂಡು ರೊಕ್ಕ ಕೊಡೋದು ಹೆಂಗಿದೆ?
ಕೊಡಂಗಿಲ್ಲ ಕೊಡಂಗಿಲ್ಲ. ಅದು ಏನಾಗತ್ತ ಆಗ್ಲದು.
ಏಯ್ ನನ್ನ ಪುಟ್ಟರ್ ತೊಂಬರ್ರಿ. ಏ ಪುಟ್ ತೊಂಬರ,
ಹಾ, ಎಲ್ಲಿ ಫುಡ್? ಯಾವ ಫುಡ್ ಅದ?
ಏ ಅಣ್ಣ, ಏನು ಮಾಡಿದ್ರು ಪಾಕೆ ಇಲ್ಲ.
ಸೀದಾ ರೊಕ್ಕ ಕೊಡ್ಬೇಕು. ಏನಾರ ಕಾಲ್ ಮರಲ್ಲಿ ಹೊಡಿತೀನಿ ಹೇಳ್ತೀನಿ, ರೊಕ್ಕ ಕೊಡ್ಬೇಕು ನನಗೆ.
ಯಾಕ ಯಾಕ ಕಾಲ್ ಮೇಲೆ ಹೊಡಿತಿ?
ತಿಂದಿರಲ್ವೇ?
ಎಂತ ತಂದಿದಲ್ಲ, ಎಂತ ತಂದಿ?
ತಿಂದಿರಲ್ಲ, ಒಟ್ಟಿಗೆ ಅಂತಿತ್ತೀವಲ್ಲ.
ಹಾಂ, ಪಾಕಿಲ್ಲ ಗುಲಾಬ್ ಜಾಮೂನ್.
ಅಲ್ಲಿ ತಿಳಿತಿತ್ತಿಲ್ಲ, ಹೊಡ್ಯಾಕ್ ಬಿಡ್ತೇನ? ಆ 4 ಮಂದಿನ ಕೂಡಿಸ್ತೀನಿ ನೋಡು. ಅಂತದ್ ಇಂಥದ್ ಹಳಸಿದ್ದು
ನಾ ಕೊಡ್ತೀನಿ ಹೋಗು.
ನಮ್ಮ ರೊಕ್ಕ ಕೊಡ್ರು, ನಮ್ಮ ರೊಕ್ಕ ಕೊಡು.
ಹಳಸಿದ್ದು ಪಳಸಿದ್ದು ಆರ್ಡ್ರ್.
ಏನು 2 ದಿವಸ ರೊಕ್ಕ ಕೊಡು, ಅಲ್ಲಿ ರೊಕ್ಕ ಕೊಡು.
ಏ ಏ ಯಾಕೆ ಹೊಡಿತ್ಯಾ? ಯಾಕೆ ಹೊಡಿತಿ?
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ಬೇ, ರೊಕ್ಕ ಕೊಡ್ರಿ, ನಾನು ರೊಕ್ಕ ಕೊಡ್ರಿ.
ನಡಿ ನಡಿ, ಹೊರಗೆ ನಿಂತು ಮಾತಾಡು ನೀನು.
ಅಣ್ಣ, 2 ದಿವ್ಸ ಅಣ್ಣ, 2 ದಿವ್ಸ ಕೊಡ್ತೀನಿ ಹೋಗೋಣ.
ಹೊರಗೆ ನಿಂತು ಮಾತಾಡು, ಹೊರಗೆ ನಿಂತು ಮಾತಾಡು.
ನಮ್ಮ ಹೋಗು.
ಸರಿ ಸರಿ, ಹೊರಗೆ ನಿಂತು ಮಾತಾಡು. ನಾಲ್ಕು ಮಂದಿನ ಕೂಡಿಸ್ತೀನಿ.
ಏನು ಯಾರ್ದಾರ ಅಲೇ,
ಹಾ, ಅಂಥದ್ದು ಇಂಥದ್ದು ಹಾಸಿದ್ ಪಾಸಿದ್ ಪಾಕಿಲ್ಲದು ಕೂಕಿಲ್ಲದು ತಂದು ಕೊಡ್ತಿದ್ದಿ ಅಂತ ತಿನ್ಬೇಕಂತ ಮತ್ತ ಅದಕ್ಕೆ 200 ರೂಪಾಯಿ ಅಂತ.
2 ದಿವ್ಸ ನಮ್ಮ ಡೇಂಜರ್. ಹೋಗೋಣ, ಹೋಗು ಹೋಗು. ನಾ 2 ದಿವ್ಸ ಬಿಟ್ಟು ಕೊಡ್ತೀನಿ ತಗೋಣ. ನಮ್ಮ
ಹ್ಞೂ,
ಏನ್ ಯಾರ್ದಾರ ಅಲೇ?
ನಾವು ಗೊತ್ತಾ ಅಣ್ಣ, ಗೊತ್ತಿಲ್ಲ ಅಣ್ಣ. ಹೋಗಿ ಹೋಗಿ ಹೋಗಿಲ್ಲ.
ಸರಳ ಹೋದ್ರು ಚಲೋ. ಈಗ ಸ್ವಲ್ಪ ಬುದ್ಧಿ ಐತನ, ಮಾಡೋದು ಮಾಡಿದಿ, ಒಂದು ಕಿಲೋನಾರ ಮಾಡ್ಬೇಕಿಲ್ಲ. ತಾಯಿ ಮಗ ಇಬ್ರು ಕೂಡ ತಿಂತಿದ್ವಿ. ಹ್ಞೂ ಹ್ಞೂ ತಿನ್ನು.
ತಿನ್ ತಿನ್, ನೋಡಿ ಹೊಡಿ. ಹ್ಞೂ, ಹೋದ ಹೋದ ನೋಡಿ
ಒಂದು ಕಿಲೋರ ಮಾಡ್ಬೇಕಾಯ್ತು.
ಮಾಡಿ.
ತಾಯಿ ಮಗ ಇಟ್ಟು ತಿಂತಿದ್ವಿ.
ಮುಂಜಾನೆದು ಯಾರು ಮಾರಿ ನೋಡಿದ್ ನಾನು ಇವತ್ತು. ಹಣೆ ಬಾರಕ್ಕೆಲ್ಲ ಹಿಂಗೆ ಆಗುತ್ತೆ ಎಲ್ಲ ಕಡೆ ಲೈಫ್ನಾಗ. ಅದು ಅಕ್ಕ ಹಚ್ಕೊಂಬಿಡ್ರಕ್ಕ. ನಾನು ಸಾರಿ ಮೇಡಮ್, ಸಾರಿ, ನೋಡಿಲ್ಲ ರೀ ಮೇಡಮ್.
ಮತ್ತೇನ್ರಿ ಮುನಿಯಮ್ಮ? ಎದಕ್ಕ ಏನ್ ನೋಡಿಲ್ಲ? ಕಣ್ಣಾಗ ನೆಮ್ಮಿ ಹಾಕೊಂಡವೇನ?
ಇಲ್ಲ ರೀ ಮೇಡಮ್, ಆ ಕಡೆ ಅವ್ರಿಗೆ ಇದು ಹೇಳತ್ತಿದ್ದಾರೆ, ನೋಡಲಿಲ್ಲ ರೀ.
ಏನ್ ಕೆಲಸ ಮಾಡ್ತೀನಿ?
ಇಲ್ಲ ರೀ ಮೇಡಮ್, ಅಂದ್ರೆ ಫುಡ್ ಡೆಲಿವರಿ ಮಾಡ್ತೇನೆ ರೀ.
ಇಲ್ಲ,
ಫುಡ್ ಡೆಲಿವರಿ ಮಾಡ್ತೇನೆ.
ಹಾಂ ರೀ.
ಆ ಬೆಂಗಳೂರು ಗುಡಿಗೆ ಬರ್ತಾನ ನೋಡು, ಬೆಂಗಳೂರು.
ಆ ಕಾವ್ಯ ಅದಳಲ್ಲ, ಆಕಿ ಜೋಡಿ ನೀನೆಲ್ಲ ಭಾಳ ಅಡ್ಡಾಡತಿ. ನೀನೇನ ಕಾವ್ಯನ ಡ್ರಾಪ್ ಮಾಡೋ ಪಿಕಪ್ ಮಾಡುವ?
ಹೌದು ರೀ ಮೇಡಮ್, ಮೊನ್ನೆ ಬಿಟ್ಟಿದ್ದಾರೆ, 2-3 ಸತಿ ಕೋರ್ಟ್ ಮುಂದೆ ಬಿಟ್ಟಿದ್ದಾರೆ.
ಏನೋ ಆಕಿ ಗಂಡ ಏನ್ನಿ?
ಹಾಂ ರೀ.
ಆಕಿ ಗಂಡನಪ್ಪ?
ಅಲ್ಲ ರೀ ಮೇಡಮ್, ಪರಿಚಯ ಹಿಂಗೆ ಫ್ರೆಂಡ್ ರೀ.
ಬಾಯ್ ಫ್ರೆಂಡಾ?
ಇನ್ನೂ ಇಲ್ಲ ರೀ ಮೇಡಮ್, ಸುಮ್ಮ ಅದು ನಮ್ಮ ಕಸ್ಟಮರ್ ರೀ, ಅದು ಮೊನ್ನೆ ಬಿಡಂದ್ರೆ ಬಿಟ್ಟಿದ್ದಾರೆ.
ನೀ ಡೆಲಿವರಿ ಮಾಡುವ, ಫುಡ್ ಡೆಲಿವರಿ ಮಾಡ್ಬೇಕು, ಆಕಿನ ಡೆಲಿವರಿ ಮಾಡಂಗದಿ.
ಇಲ್ಲ ರೀ ಮೇಡಮ್, ಬಿಟ್ಟೇನಿ ರೀ ಮೇಡಮ್.
ನಿಂದಕ್ಕಿದೇನು ಸಂಬಂಧ?
ಮೇಡಮ್ ಫ್ರೆಂಡ್ಸ್ ರೀ.
ಶಟ್ಟದ್ ಮಾತಾಡ್ಬೇಡ. ಹಾ ಅಷ್ಟೇ, ಯಾರ ಮುಂದೆ ಹಿಡ್ಕೋ, ನನ್ನ ಮುಂದಲ್ಲ. ಮುನಿಯಮ್ಮ,
ಈಗ ನೋಡು, ಅವ್ರು ಹುಬ್ಳಿ ಪಬ್ಳಿ ಎಲ್ಲ ಮಾಡಿ ಬಂದವ್ರು ಅದಾರ ಮೇಡಮ್ ಅವ್ರು.
ಏನು ಮಾಡ್ಯಾರ ರೀ
ಡ್ಯೂಟಿ ಮಾಡಿ ಬಂದವ್ರ ಮುಂದೆ ನೀ ಸುಳ್ಳು ಹೇಳಕ್ ಹೋಗ್ಬೇಡ.
ಮೇಡಮ್? ಇಲ್ಲ ರೀ, ಅವ್ರು ಡ್ರಾಪ್ ಮಾಡಂದ್ರೆ ಡ್ರಾಪ್ ಮಾಡಿ ಹೊಂಟಿ.
CC camera open ಮಾಡಿಸ್ಲಿಲ್ಲ? ಎಷ್ಟು ಸಲ ಡ್ರಾಪ್ ಮಾಡಿ, ಎಷ್ಟು ಸಲ ಪಿಕಪ್ ಮಾಡಿ ಅಂತ.
ನಮ್ಮ ಫ್ರೆಂಡ್ ರೀ ಮೇಡಮ್ ಅವ್ರು, ನಮ್ಮ ಫ್ರೆಂಡ್ ಆಗಿದ್ರು.
ನಿನ್ನ ಫುಲ್ ಹೆಸ್ರೇನು?
ನನ್ನ ಹೆಸರು ರೀ ಚಂದು ರೀ, ಚಂದ್ರಶೇಖರ್.
ಚಂದ್ರಶೇಖರ್. ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾರೆ?
ಹ್ಞೂ, ಹೊಲ್ದಾಗ ಮಾಡ್ತಾರೆ ರೀ.
ಹೆಂಡತಿ ಮಕ್ಳು ಅದಾರೇನು?
ಇನ್ನೂ ಮದುವೆ ಆಗಿಲ್ಲ ರೀ ಮೇಡಮ್.
ನನ್ನ ಕಣ್ಣ ಕಣ್ಣಿಟ್ಟು ನೋಡಿ ಹೇಳ, ಮದುವೆ ಆಗಿಲ್ಲ? ನನ್ನ ನೋಡಿ ಹೇಳಿ ಮಾತು. ನನ್ನ ಕಣ್ಣ ಕಣ್ಣಿಟ್ಟು ನೋಡು. ಸಿಂಗಲ್ ಅದೇ?
ಹಾಂ ರೀ ಮೇಡಮ್.
ಗೊತ್ತೈತೇನು ಕಾವ್ಯ ಎಷ್ಟರ ನಿನ್ಗೆ?
ಇಲ್ಲ ರೀ ಮೇಡಮ್, ಏನಾಯ್ತು ರೀ ರೋಡಿಗೆ?
ನೋಡಪ್ಪ ಚಂದ್ರಶೇಖರ್ ಅಲಿಯಾಸ್ ಚಂದು, ನೀ ಏನು ಆಕಿ ಕಾವ್ಯ ಜೋಡಿ ಅಡ್ಡಾಡತ್ತಿಯಲ್ಲ, ಆ ಹುಡುಗಿ ಗಂಡು ಕೊಲೆ ಮಾಡ್ಯಾಳ.
ಹಾಂ ರೀ. ಕೊಲೆ ಮಾಡಿರಿ
ಹಾಂ, ಕೊಲೆ ಅಂದ್ರೆ ಗೊತ್ತಿಲ್ಲ ನಿನಗೆ?
ಮಾಡ್ರಿ ಮಾಡ್ರಿ.
ಹಾಂ, ಮರ್ಡರ್ ಮಾಡ್ಯಾಳ.
ಹ್ಞೂ
ಆಕಿ ಕೇಸ್ ನಾನು ನಡ್ಸಾತ್ತೀನಿ. ಅದ್ರ ಸಂಬಂಧ ಆಕಿ ಕೋರ್ಟ್ ಕಚೇರಿ ಅಡ್ಡಾಡತ್ತಾಳ. ಅದಕ್ಕೆ ಡ್ರಾಪ್ ಮಾಡೋ ಮುಂಚೆ, ಪಿಕಪ್ ಮಾಡೋ ಮುಂಚೆ ತಲ್ಯಾಗ ಬುದ್ಧಿ ಇರಲಿ. ಸುಮ್ಮನೆ ಡೆಲಿವರಿ ಮಾಡ್ಕೋತಾ ದುಡ್ಕೊಂಡ್ ತಿನ್ನೋತಿ, ಹೊಟ್ಟೆ ತುಂಬಿಸ್ಕೋ. ಜಾಸ್ತಿ ಹಾರಾಡಿದ್ರೆ ಮಗನ ಆಕಿ ಕೇಸ್ ಜೊತೆಗೆ ನೀನು ನಾಲ್ಕು ಪಿಟ್ಟಿ ಕೇಸ್ ಹಾಕಿ ಒಳಗಡೆ ಹಾಕ್ಬಿಡ್ತೀನಿ. ಡೇ ಔಟು ನೈಟ್ ಔಟ್ ಅಂತ ಅಡ್ಡಾಡಿದ್ರೆ ಸಾಯ ಮೋಟ ಕೋರ್ಟ್ ಕಚೇರಿ ಅಡ್ಡಾಡ್ಬೇಕು ದೋಸ್ತ. ಹ್ಯಾಕ್ ಒಳಗಡೆ ರುಬ್ಬಿಡ್ತೀನಿ, ಏರೋಪ್ಲೇನ್ ಹಾಕ್ಸ್ಬಿಡ್ತೀನಿ.
ಸರಿ ಮೇಡಮ್.
ಗೊತ್ತಾಯ್ತಲ್ಲ?
ಹಾಂ ಮೇಡಮ್.
ಚಾರಕ್ಕ ಕೊಡು,
ಹಾಂ ಮೇಡಮ್.
ಇಸ್ಕೊಡ್ರಮ್ಮ ಚಾರಕ್ಕ. ಮುನಿಯಮ್ಮ.
ಕಾವ್ಯ.
ಹಾಯ್ ಚಂದು, ಬಾ ಒಳಗೆ. ಏನಿದು ಚಂದು, ಸಡನ್ ಆಗಿ ಬಂದ್ಬಿಟ್ಟಿದ್ಯಾ? ಏನು ನನ್ನ ನೋಡ್ಬೇಕನ್ನಿಸ್ತಾ? ನಂಗೆ ಗೊತ್ತಿತ್ತು ನೀನ್ ಬರ್ತೀಯಾ ಅಂತ. ಬಾ ಕೂತ್ಕೋ.
ಮುಟ್ಬೇಡ ನಾನು.
ಯಾಕೆ ಚಂದು, ಏನಾಯ್ತು? ಯಾಕೆ ಕೈ ಬಿಡಿಸ್ಕೊಂಡೆ?
ನೀ ಇಂಥಕ್ಕೆ ತನ್ಕೊಂಡಿದ್ದಿಲ್ಲ ನಾನು.
ಇಂತಾಕಿ ನಾನೇನ್ ಮಾಡ್ದೆ ಚಂದು ಅಂತದ್ದು?
ನೀ ಕೋರ್ಟಿಗೆ ಯಾಕೆ ಕೇಳು?
ಅದು ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ನನಗೆ.
ಏನು ಕೆಲಸ ಕೋರ್ಟ್ನಾಗ ನಿನಗೆ? ಏನು ಲಾಯರ್ ಅದೇನು? ಏನು ಅಕ್ಯೂಸ್ ಅದೇ? ಏನು ಜಡ್ಜ್ ಅದೇ? ಕೋರ್ಟಿಗೆ ಯಾಕೆ ಹೋಗ್ತೀನಿ ನೀನು?
ಏನೋ ಒಂದು ಕೇಸ್ ಬಗ್ಗೆ ಏನೋ ಕೆಲಸ ಇತ್ತು, ಹೋಗ್ತಾ ಇದ್ದೆ.
ಏನು ಕೇಸು?
ಅದೇ ಯಾವುದೋ ಒಂದು ಕೇಸ್ ವಿಷಯವಾಗಿ ಏನೋ ಕೆಲಸ ಇತ್ತು, ಹೋಗ್ತಿದ್ದೆ.
ಅದೇ ನಿನ್ನ ಗಂಡನ ನೀ ಮರ್ಡರ್ ಮಾಡಿದ ಕೇಸ?
ಇದೆಲ್ಲ ನಿನಗೆ ಹೇಗೆ ಗೊತ್ತಾಯ್ತು? ಯಾರು ಹೇಳಿದ್ ನಿನಗೆ?
ಯಾರ ಹೇಳಿದ್ರವ ಪುಣ್ಯಾತ್ಮರು, ಬಡವನ ಜೀವ ಉಳ್ಸಕ ಕೊಲ್ಲಾಕ್ ನಿಂತಿದ್ದಲ್ಲ ನನ್ನ. ನಿನ್ನ ಚರಿತ್ರೆ ಎಲ್ಲ ಗೊತ್ತಾಯ್ತು ಅವ್ರಿಗೆ, ಬಿಚ್ಚಿಟ್ರ.
ಹಾಗಲ್ಲ ಚಂದು, ಒಂದ್ ಸ್ವಲ್ಪ ನಾನು ಮಾತಾಡೋದನ್ನ ಕೇಳು.
ಹ್ಞೂ
ಊರಲ್ಲಿ ಯಾರ್ಯಾರೋ ಏನೇನೋ ಮಾತಾಡ್ತಾರಂತ ಅದನ್ನೆಲ್ಲ ಕೇಳ್ಕೊಂಡು ಬರ್ತೀಯಲ್ಲ ನೀನು.
ಹ್ಞೂ
ನಾನೇನು ಬೇಕು ಅಂತ ಮರ್ಡರ್ ಮಾಡಲಿಲ್ಲ, ಅದು ಯಾವುದೋ ಒಂದು ಸಿಟ್ಟಲ್ಲಿ ಆಗೋಯ್ತು.
ಹಾಂ, ಯಾವ ಶಾಣಕ್ಕೆ ಹೆಂಗೆ ಅಲ್ಲಿ ಗೂಟ್ ಫಿಕ್ಸ್ ಅಲ್ಲ ನನಗೆ, ಸಿಟ್ನ್ಯಾಗ ಅಲ್ಲಿ ಏನೇ ಅಲ್ಲಿ. ಯವ್ವ ನಮಸ್ಕಾರ ನಿನಗೂ. ಏನೋ ಇರಲಿ, ಸಣ್ಣ ಪುಟ್ಟ ಹೆಲ್ಪ್ ಮಾಡಕ್ಕೆ ಬಂದ್ರೆ ಏನೇನು ಆಗಿ ಜಾತ್ರೆ. ನಿನ್ನ ಸವಾಸ ಸಾಕ್ತಾಯಿ ಆರಾಮಿರ್ತೀನಿ ನಾನು ಮೊದಲೇ ಆರಾಮ.
ಎಲ್ಲ ಹೊರಟೆ ಚಂದು?
ಮನೆಗೆ.
ಹಾ, ಮನೆಗೆ. ಜೀವನ ಪೂರ್ತಿ ಜೊತೆಗಿರ್ತೀನಿ ಅಂತ park, day out, night out ಅಂತ ಸುತ್ತಾಡಿ ಹೀಗೆ ಅರ್ಧದಲ್ಲೇ ಹೋಗ್ತೀನಿ ಅಂದ್ರೆ ಬಿಟ್ಬಿಡ್ತೀನಾ ಚಂದು?
ಕೈ ಮುಗ್ದಿನ ತಾಯಿ, ನಾನು ಬಿಟ್ಬಿಡು. ಟೊಮೆಟೊ ಡೆಲಿವರಿ ಮಾಡ್ಕೊಂಡು ಆರಾಮಿದ್ದೆ ನಾ. ಎಲ್ಲಿ ಬಂದು ಸಿಕ್ಕೊಂಡ್ಯಪ್ಪ. ಒಂದು ವಿಕೆಟ್ ಹೊಡೆದಿ ನಾನು, ಹೊಡಿದ್ ಭಾಳ ಹೊತ್ತಲ್ಲ ನಿನಗೆ. ನಾನು ಹೊಡೆದ್ರು ಯಾರೂ ಕೇಳಾಗಿಲ್ಲ, ಹಿಂದಿಲ್ಲ ಮುಂದಿಲ್ಲ. ನಿನ್ನ ಕೈ ಮುಗಿಯೋದು ನಾನು ಬಿಟ್ಬಿಡ್ಯವ್ವ. ಸುಮ್ಮ ಊರು ಬಿಟ್ಟು ಊರು ಈ ದುಡ್ಕೊಂಡು ತಿನ್ನಕ್ಕೆ ಬಂದು ನಾನು. ಇದೆಲ್ಲ ಬೇಕಿತ್ತು ನನಗೆ. ತಪ್ಪಾಗಿ ತಾಯಿ, ಬಿಟ್ಬಿಡು ನನ್ನ.
ನೆವರ್ ಚಂದು. ಯಾಕೆ ಚಂದು ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ? ಇನ್ನೊಂದು ಎರಡೆರಡು ತಿಂಗಳಷ್ಟೇ, ಅದಾದ್ಮೇಲೆ ನನ್ನ ಕೇಸ್ ಕ್ಲೋಸ್ ಆಗಿಬಿಡುತ್ತೆ. ಆಮೇಲೆ ಇಬ್ರು ಬೆಂಗಳೂರಿಗೆ ಹೋಗಿ ಅಲ್ಲೇ ಸೆಟ್ಲ್ ಆಗ್ಬಿಡೋಣ.
ಅಲ್ಲೇ ಕರ್ಕೊಂಡೋಗಿ ಹೊಡಿಬೇಕಂತ ಪ್ಲ್ಯಾನ್ ಮಾಡ್ಯಾ? ಹರಿಚಂದ್ರ ಘಾಟ್ ಸನಿ ಹಾಕದಂತೇಳಿ, ಇಲ್ಲಿ ಯಾವ್ದಾರು ನಮ್ಮ ಬೀಗ್ರು ಯಾರು ಬರ್ತಾರಂತೇಳಿ. ನಾವಲ್ಲಪ್ಪ, ಎಲ್ಲಿ ಬಂದು ಸಿಕ್ಕೊಂಡ್ಯಪ್ಪ. ಕರೆದ್ರು ಯಾರು ಇಲ್ಲ, ಹರಿದ್ರು ಯಾರು ಇಲ್ಲ. ಸುಮ್ಮ ಕಾಯಕವೇ ಕೈಲಾಸ.
ನಾನು ಕೆಲಸ ಮಾಡ್ಕೊಂಡ್ರೆ ಇದೆಲ್ಲ ಯಾಕೆ ಬರ್ತಿತ್ತು? ಹೋದ್ನ್ಯಾ ಕೊಟ್ನ್ಯಾ ಹೋದ್ನೆ, ಎಕ್ಸ್ಟ್ರಾ ಹೆಲ್ಪ್ ಮಾಡೋಕ್ಕೆ ಹೋಗಿ ಎಲ್ಲಿ ಬಂದು ಸಿಕ್ಕೋದ್ನೇವ ಸದತಿ ಅಲ್ಲವಾ.
ಹಾಂ ಹಾಂ, ಕೇಸ್ ಕ್ಲೋಸ್ ಆಗಿದೆ, ಅಲ್ಲಿಗಿಬ್ರು ಹೋಗಿ ಬಂದ್ಬಿಡೋಣ.
ನೋಡು ಕವೆ, ಇದು ಸರಿ ಬರಲ್ಲ. ನಿನ್ನ ಪಾಡಿಗೆ ನೀ ಇರು, ನನ್ನ ಪಾಡಿಗೆ ನಾ ಇರ್ತೀನಿ. ನಾನು ಬಿಟ್ಬಿಡು. ಏನು ಹೇಳ್ತೀನಿ ನಾನು? ಸುಮ್ಮನೆ ನೀನು ಲಪಡದ ನಾನು ಹೇಳಿಬೇಡ. ಅದ್ರ ಜಗಳ ಆಡಿದ್ರಿ ನೀವು.
ಯಾಕೆ ಅಂದರೆ ಲವ್ ಮಾಡಿ ಬಿಟ್ಟೋಗ್ತೀನಿ ಅಂತ ಅಂದ, ಅದಕ್ಕೆ ಮಾಡಿ.
ಪೊಲೀಸರು ಅರೆಸ್ಟ್ ಮಾಡಿಲ್ಲ ನೀನು?
ಅದಕ್ಕೆ ಇವಾಗ್ಲೂ ಕೋರ್ಟ್ಗೆ ಹೋಗ್ತಾ ಇರೋದು.
ನಿನಗೆ ಹೇಳತ್ತೀನಿ ನಾನು, ಭಾಳ ತಲೆ ಕೆಡಿಸ್ಕೊಳ್ಳೋದ್ರಾಗ ಅರ್ಥ ಇಲ್ಲ. ನೀ ನನಗೆ ಬೇಡ, ಸುಮ್ಮನೆ ಲಪಡದ. ನಾನು ನಿನ್ನ ಲಪಡದಾಗ ಹೇಳಿಬೇಡ. ನನ್ನ ಪಾಡಿಗೆ ನಾನು ಬಿಟ್ಬಿಡು. ನೀ ಇದೆಲ್ಲ ಪ್ಲ್ಯಾನ್ ಮಾಡ್ಯತ್ ನಂಗೆ ಗೊತ್ತಾಯ್ತು. ಏನು ಹೇಳತ್ ನಾನು? ನನ್ನ ಪಾಡಿಗೆ ನಾನು ಬಿಟ್ಬಿಡು. ಏನು ಹೇಳ್ತೀನಿ? ಹೆಚ್ಚು ಕಮ್ಮಿ ಆದ್ರೆ ನಾನು ಡೇಂಜರ್. ನಾನು ನೋಡಿಲ್ಲ, ನಾನು ಹಳಿ ರೆಕಾರ್ಡ್ಸ್ದ ಹಳಿ ಕೋರ್ಟ್ನಾಗ, ಹಳಿ ಸ್ಟೇಷನ್ದಾಗ. ಹ್ಞೂ.
ನೀನೇನಾದರೂ ನನ್ನ ಬಿಟ್ಟು ಹೋಗಿ ನನಗೆ ಮೋಸ ಮಾಡಿದ್ರೆ ವಿಷ ಕುಡಿದು ನನ್ನ ಸಾವಿಗೆ ನೀನೇ ಕಾರಣ ಅಂತ ಬರ್ದಿಟ್ಟು ಹೋಗ್ತೀನಿ.
ನನಗೆ ಯಾಕೆ ನನ್ನ ಹೆಸ್ರು ಯಾಕೆ ಬರ್ತೈತೆ? ನೀವು ವಿಷಯ ಕುಡ್ದಿಟ್ರ ನಾ ಏನು ತಪ್ಪು ಮಾಡಿ ನಿನಗೆ? ನನ್ನ ಪಾಡಿಗೆ ನಾನು ಬಿಡು. ನಾನು ನಿನ್ನ ಲಪಡದ ನಾನು ಹೇಳಿಬೇಡ ಹೇಳತ್ತೀನಿ.
ಚಂದು, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ವಿಷ ಕುಡಿದ್ಬಿಡ್ತೀನಿ.
ಏ ಸಾಯೋಗಮೆ ಸಾಯಿ, ನನ್ನ ಯಾಕೆ ಸಾಯಿ ಹಿಡಿತೀನಿ? ನೀ ಸತ್ರ ನಾರು ಉಳಿತಿಲ್ಲ.
ನಾನು ಸುಮ್ಮನೆ ಹೇಳ್ತಿಲ್ಲ.
ಏ ಸಾಯಿ ನಡಿಯ, ಆಟ ಹಚ್ಚಿ ಸಾಯ್ತೀನಿ ಸಾಯ್ತೀನತ್ತೆ.
ಬೇಡ ಚಂದು, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ವಿಷ ಕುಡಿದ್ಬಿಡ್ತೀನಿ.
ಹೇ ನಡಿಯ, ಕುಡಿಯೋಗ. ಹಾಂ ಕುಡಿಯೋಗು. ಚಾ ಕುಡಿತೀನಿ, ಇವೆಲ್ಲ ನಾಟಕ ಹಚ್ಚಿರನ?
ನಾನು ತಮಾಷೆ ಮಾಡ್ತಿಲ್ಲ ಚಂದು.
ಏನು ತಮಾಷೆ ಮಾಡಲಿಲ್ಲ ನಾನು? ಇಟ್ಟು ಮರ್ಡರ್ ಮಾಡುವಾಗತ್ ಮಾಡಿ ಕೇಸ್ನ ನಾನು ಸಿಕ್ಸ್ಬೇಕತ್ ಮಾಡಿ ನೀನು. ನಿನ್ನೆಲ್ಲ ಪ್ಲ್ಯಾನ್ ಅರ್ಥ ಆಯ್ತು ನನಗೆ.
ಏ
ನನ್ನ ಕೇಸ್ನ ಸಿಕ್ಸಿ ನೀ ಆರಾಮ ಇರ್ಬೇಕಂತ ಪ್ಲ್ಯಾನ್ ಮಾಡಿ ಹೊಯ್ಕೋತೋ.
ಏ ಚಂದು, ಏನ್ ಮಾಡೋದು
ಭಾಳ ದಿವಸ ಆತ್ ಅಕ್ಕನ ಕಡೆ ಚಾಕ್ಲೇಟ್ ಇಸ್ಕೊಂಡಿಲ್ಲ, ಒಂದು ಚಾಕ್ಲೇಟ್ ಇಸ್ಕೊಂಡ್ ಬರ್ತೀನಿ. ಏ ಡೋರ್ ಓಪನ್ ಆಯ್ತಲ್ಲ. ಅಕ್ಕ ಏನಾತಕ್ಕ? ಅಕ್ಕ ಏನಾತಕ್ಕ?
ಗುಲ್ಲು? ನಾನು ವಿಷ ಕುಡಿದ್ಬಿಟ್ಟಿದ್ದೀನಿ ಗುಲ್ಲು.
ಯಾಕಕ್ಕ?
ಗುಲ್ಲು, ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅಕ್ಕ ವಿಷ ಕುಡ್ದಿದ್ದಾಳೆ ಅಂತ ಹೇಳ್ಬಿಡು ಗುಲ್ಲು.
ಹಾಂ
ಸತ್ತೋಗ್ಬಿಡ್ತೀನಿ ಗುಲ್ಲು, ಬೇಗ ಬರಕ್ ಹೇಳು ಗುಲ್ಲು ಪ್ಲೀಸ್.
ಹಾಂ ಅಕ್ಕ.
ವಿಷ ಕುಡಿತೀನಿ ಹಿಡಿತೀನಿ ಅಜಿ ಸಾಯಿ.
ಹಲೋ
ಅಕ್ಕ ವಿಷ ಕುಡ್ದಾರಣ್ಣ, ಬಾ ಜಲ್ದಿ. ವಿಷ ಕುಡ್ದಾರ ಅಕ್ಕ, ಬಾ.
ಜಲ್ದಿ ಬಾ ಅಣ್ಣ, ಅಕ್ಕ ವಿಷ ಕೊಡ್ದಾರ.
ಯಾರು ನೀನು?
ಅವ್ರ ಬಾಜುಗಿನ ಮನೆ ಹುಡುಗ ಅಕ್ಕ ಚಾಕ್ಲೇಟ್ ಕೊಟ್ರ ನನಗ.
ಹಾಂ ಹಾಂ.
ಅಕ್ಕ ವಿಷ ಕುಡ್ದಾರ, ಜಲ್ದಿ ಬಾ ಅಣ್ಣ. ಅಣ್ಣ ಕೈ ಮುಗಿತೀನಿ, ಕಾಲ್ ಮುಗಿತೀನಿ, ಬಾ ಅಣ್ಣ. ಅಕ್ಕ ಒದ್ದಾಡತ್ತಾರ, ವಿಷ ಕುಡ್ದಾರ, ಬಾ ಅಣ್ಣ, ಜಲ್ದಿ ಬಾ ಅಣ್ಣ.
ಅಣ್ಣ ನೋಡೋಣ, ವಿಷ ಕುಡ್ದಾರಕ್ಕ.
ಏನು ಕಾವ್ಯ?
ಹೋಗು ಚಂದು, ಬರಲ್ಲ ಅದೇ ತಾನೆ, ಮತ್ತೆ ಯಾಕೆ ಬಂದಿದ್ಯಾ? ಬಿಟ್ಬಿಟ್ಟು ಹೋಗಿದ್ದೆ ತಾನೆ, ಹೋಗ್ಬಿಡು.
ಹೆಂಗ್ ಹೋಲೆವ ಹರಿಶ್ಚಂದ್ರ ಘಾಟ್ನೆ ನಾನು ಮಣ್ಣು ಮಾಡೇ ಚಂದ ಕುಂದ್ರ ಕಾಣಕತ್ತಾನ ಈಕಿ.
ನಾನು ಸತ್ತೋಗ್ಬಿಡ್ತೀನಿ ಬಿಡು, ನಾನು ಸತ್ತೋಗ್ಬಿಡ್ತೀನಿ ಚಂದು.
ಅರ್ಧ ಕುಡ್ದೆ, ಫುಲ್ ಕುಡ್ದೆ. ನಡಿಪ, ದವಾಖಾನೆ ಕರ್ಕೊಂಡು ನಡಿ ಬಾ.
ನಾನು ಬರಲ್ಲ, ಬಿಟ್ಬಿಡು, ನಾನು ಸತ್ತೋಗ್
ಇಲ್ಲ, ಆ ಕಡೆ ನೀ
ಅಣ್ಣ ಬಾಪ್ಸ್ ಕರ್ಕೊಂಡು ಹೋಗೋಣ ಅಣ್ಣ.
ಬಿಡು, ನಾನು ಹೆಂಗೋ ಸತ್ತೋಗ್ತೀನಿ, ಬಿಡು ನನ್ನ.
ಕಾವ್ಯ.
ಅಯ್ಯೋ ಅಯ್ಯೋ, ನಂಗೆ ನಿಲ್ಲಕ್ಕಾಗ್ತಿಲ್ಲ ಚಂದು. ಅಯ್ಯೋ ಬಿದ್ದೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ.